ಮತ್ತೆ ಎಲ್ಲ ಬಿಟ್ಟು ನೋಡು, ನಿಮ್ಮ ಅಪ್ಪದೇವ್ರ ಗಂಡಸರ್ ಕೆಲಸ ಮಾಡಿಲ್ಲ, ಹೆಂಗಸರ್ ಕೆಲಸ ಮಾಡ, ನೀನು ನನ್ನ ಮಗಳ ಕೈ ಮುಸುರಿ ತಿಕ್ಕತ್ತ.
ಹೌದು.
ನಾ ಇಲ್ಲಿ ತಾಯಿನ ಬೆಳೆಸ್ಲಕತ್ತೀನಿ, ಆ ಕಡೆ ತಂದಿನ ಬೆಳೆಸ್ಲಕತ್ತಿದ್, ನೀ ಯಾಕೆ ತಾಯಿ ಪಾರ್ಟಿ ಮಾತಾಡ್ಲಕತ್ತಿದ್ವಾ?
ಹೌದು, ತಾಯಿದೇವ್ರ ಸಂಗಟ ಎಲ್ಲರೂ ತಿಕ್ಕವ್ರು ಯಾರು? ಒಟ್ಟು ಮಂದಿ ಇವ್ರ ಅಪ್ಪದೇವರು ಮುಸುರಿ ತಿಕ್ತಾರ ಕಸ.
ಅಕ್ಕ ಸುತ್ಯಾಳ ನನಗ ಸುರಿಗಿ, ದುಡುದು ದುಡುದು ಸಣ್ಣಾಗಿನಿ ಸ್ವರಿಗಿ, ದುಡ್ದಿದ್ದು ಸಾಲಲ್ಲದ್ರಿ ಕಿಚ್ಚೈನಿಗಿ. ಬ್ಯೂಟಿ ಪಾರ್ಲರ್ಕ ಬ್ಯೂಟಿ ಪಾರ್ಲರ್ಕ ಬ್ಯೂಟಿ ಪಾರ್ಲರ್ಕ ಹೋಗ್ತಾಳ ತಿರುಗಿ, ಹುಡುಗಿ ನಡಿಸ್ಯಾಳೋ ನವುಲಿನ ನಡಿಗಿ. ಬ್ಯೂಟಿ ಪಾರ್ಲರ್ಕ ಹೋಗ್ತಾಳ ತಿರುಗಿ, ಹುಡುಗಿ ನಡಿಸ್ಯಾಳೋ ನವುಲಿನ ನಡಿಗಿ.
ನಾ ಬ್ಯಾಡ ಅಂದಿದ ಮದುವಿ ಗಂಟ ಕೆರ ಹುಡುಗಿ ಬಳ ಬೆರಿಕ್ಯಾದ ಸಂಸಾರ ಸುಡುಗೆ. ನಾ ಬ್ಯಾಡ ಅಂದಿದ ಮದುವಿ ಗಂಟ ಕೆರ ಹುಡುಗಿ ಬಳ ಬೆರಿಕ್ಯಾದ ಸಂಸಾರ ಸುಡುಗೆ.
ಈಕೆ ಬರ್ತಾಳ ಏಳುರ ತಿರುಗಿ, ಕೈ ಹಚ್ಕೊಂಡು ಹಣಿ ಹುಬ್ಬಿಗಿ. ಗಂಡ ದುಡುದು ಬಂದಾನ ಮನಿಗೆ, ಊಟ ಹಾಕಲ್ರಿ ಸರಿ ಹೊತ್ತಿಗೆ. ಟಿವಿ ಹಚ್ಚಾಳ ಟಿವಿ ಹಚ್ಚಾಳ ಮೂರು ಸಂಜಿಗೆ, ಗಂಡ ಹೋಗಿ ಮಲಿಗೆನ ಮನಿ ಕಟ್ಟಿಗೆ. ಟಿವಿ ಹಚ್ಚಾಳ ಮೂರು ಸಂಜಿಗೆ, ಗಂಡ ಹೋಗಿ ಮಲಿಗೆನ ಮನಿ ಕಟ್ಟಿಗೆ.
ಬ್ಯಾಡಂದಿ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸುಡುಗೆ. ಬ್ಯಾಡಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸುಡುಗೆ.
ಹಿರಿಯರ ಅಂಜಿಕೆ ಇಲ್ಲ ಹೆಣ್ಣಿಗೆ, ಶರಗ ಹೊತ್ತ ನಡಿಲಿಲ್ಲ ತನ್ನ ತೆಲಿಗಿ. ರೇಷ್ಮೆ ಸೀರೆ ಗೊತ್ತಿಲ್ಲ ಇವರಿಗೆ, ಕುಂಕುಮ ಹಚ್ಚೋದು ನೆಪ್ಪಿಲ್ಲ ಹಣಿಗಿ. ಬಣ್ಣ ಹಚ್ಚತಾರ ಬಣ್ಣ ಹಚ್ಚತಾರ ತಲಿ ಕೂದಲಿಗೆ, ವಸ್ತ ಹಾಕತಾರ ನೋಡುವಂಗ ತಿರುಗಿ. ಬಣ್ಣ ಹಚ್ಚತಾರ ತಲಿ ಕೂದಲಿಗೆ, ವಸ್ತ ಹಾಕತಾರ ನೋಡುವಂಗ ತಿರುಗಿ.
ನಾ ಬ್ಯಾಡಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸುಡುಗೆ.
ನಾ
ಬ್ಯಾಡಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸುಡುಗೆ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದಿ ದಾರು, ಇಟ್ರೆ ಸ್ವಲ್ಪ ಕೊಡುವೆ ಚೋರು. ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಅದಾವ ನೋಡ ಗುಟಕಷ್ಟಾರೋ.
ನಾ ಬ್ಯಾಡ ಅಂದಿದ ಮದ್ವಿ ಗಂಟಾಕ್ಯರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊಡಗೆ. ನಾ ಬ್ಯಾಡ ಅಂದಿದ ಮದ್ವಿ ಗಂಟಾಕ್ಯರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊಡಗೆ.
ಅದಕ್ಕ ಭೀಮಣ್ಣ
ಹಲೋ ಹಾಡ್ರಪ್ಪ.
ಅಕ್ಕ ಬಹಳ ಚಂದ ಮಾತಾಡಿ
ಹೌದು.
ಏನ ಈ ಹೆಣ್ಣಿನ ಬೆಳೆಸ್ಲಕತ್ತಾಳೋ ಗೊತ್ತಿಲ್ಲ, ಏನ ಗಂಡಿನ ಬೆಳೆಸ್ಲಕತ್ತಾಳೋ ಗೊತ್ತಿಲ್ಲ.
ಏನೇನು ಮಾತಾಡತ್ತಾರ ತಿಳಿಲಾರ್ದಂಗೆ ಹೇಗಾದ್ರೆ ಹೊತ್ತು ಹೊಂಟಂಗ ಹೊತ್ತು ಹೊಂಟಂಗ.
ಈ ಕಡೆ ಹೆಣ್ಣಿಂದನು ಹೇಳುತ್ತಾಳೆ, ಈ ಕಡೆ ಗಂಡಿಂದನು ಹೇಳ್ತಾಳೆ.
ಹೌದ್.
ನಾ ಏನಂದಿದ್ದೆ, ಪೌರಾಣಿಕವಾಗಿ ಮಾತಾಡ್ಕೊತ ಬಂದು ನಿಮ್ಮ ಅಪ್ಪ ದೇವ್ರು ಯಾವದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಗಂಡಸರ ಕೆಲಸ ಯಾವ ಮಾಡಿಲ್ವಾ?
ಏನ್ರಿಪ್ಪ? ಹಾ. ಹೌದು.
ಸೀರೆ ಉಟ್ಟುಕೊಂಡೆ ಕೆಲಸ ಮಾಡ್ಯಾರ, ಅವ್ರಿಗೆ ಯಾವ ಗಂಡಸರ ಕೆಲಸ ನೀಗಿಲ್ಲ ನನ್ನೇ.
ಮುಂದಿನ. ಹಾ. ಹೌದ್.
ಅಕ್ಕೇನತ್ತಾಳ ಗೊತ್ತನು? ಮತ್ ನಿಮ್ಮ ಅವ್ದೇರು ಈಗ ಪ್ಯಾಂಟ್ ಉಡ್ಲಕತ್ತಾರಲ್ಲ,
ಏನತ್ತಾಳ್ರಿಪ್ಪ? ಹೌದು.
ಇದು ಲೋಕದ ರೂಢಿ ಅದ.
ಲೋಕದ ರೂಢಿ ಅದ.
ಏನೋ ಧರ್ಮ ರಕ್ಷಣೆ ಮಾಡದ್ನತ್ತ ಇವ್ರ ಅಪ್ಪ.
ಹೌದು.
ಯಾಕ ವಿಚಾರ ಮಾಡ್ರಿ ನೀವು, ಧರ್ಮ ರಕ್ಷಣೆ ಮಾಡ್ಬೇಕಾದ್ರ ದೋತ್ರಕ ತಾಕತ್ ಇರ್ಲಿಲ್ಲ ಏನೋ ತಾನೇ ಒಪ್ಕೊಂಡಳ ಯಾಕ್ರಿ?
ಎಂತದು? ಹೌದು. ಹಾ.
ಧರ್ಮ ರಕ್ಷಣೆ ಮಾಡ್ಬೇಕಾದ್ರ ದೋತ್ರಕ ತಾಕತ್ ಇರ್ಲಿಲ್ಲ,
ದೋತ್ರ ಇಟ್ಕೊಂಡು ಮಾಡ್ಬೇಕಲ್ಲ.
ಹೌದಿಲ್ಲ?
ಹೌದು.
ಸೀರೆ ಉಟ್ಟ ಮ್ಯಾಗೆ ಧರ್ಮ ರಕ್ಷಣೆ ಆಗ್ಯಾದ,
ಹಾ.
ದೋತ್ರ ಉಟ್ಟು ಧರ್ಮ ರಕ್ಷಣೆ ಮಾಡೋ ತಾಕತ್ ಇಲ್ಲ.
ಆಗಿಲ್ಲ. ಇಲ್ಲ ಇಲ್ಲ ಇಲ್ಲ.
ಮತ್ ಹೇಳ್ತಾರ ಅವರು, ನಮ್ಮ ಅಪ್ಪನ ಮೈ ನಿಮ್ಮ ಅವ್ಗ ಟಚ್ ಆದ್ರೇನೆ ಜನನ.
ಏನ್ರಿಪ್ಪ? ಹೌದು.
ಅದಕ್ಕ ನಿಮಗೆ ಹೇಳೋದಾದ್ರೆ ಅಕ್ಕಾಜಿ ಅವ್ರ ಒಂದೇ ಮಾತು ಹೇಳಿ ಮುಗಿಸಿನ,
ಹಾ. ಏನ್ ಹೇಳೋದದ್ರಿಪ್ಪ? ಹಾ.
ಈ ಜಗತ್ತು ಹುಟ್ಟಿದೆ ಸೀರೆಗೆ ಹುಟ್ಟ್ಯಾದ ಹೇಳಿ ನಮ್ಮದಲ್ಲಿ, ಹೌದಿಲ್ಲ?
ಹೌದು ಹೌದು. ಚಂತನ ಹೇಳಿದಾಗ ಅರ್ಥ ಇಲ್ಲ.
ಹೊಳ್ಳಿ ಮುಳ್ಳಿ ಮಾತಾಡಿದ್ರಾಗ ಏನು ಅರ್ಥ ಇಲ್ಲ. ಮತ್ತ ಇನ್ನೊಂದತ್ತಾಳ ಅಕ್ಕ, ಆ ಬೆಕ್ಕ ಮೊದಲ ನಿನ್ ಹೆಂಡತಿ ಬರೋಕ್ಕಿಂತ ಮೊದಲ ಬೆಕ್ಕಿನ ಅಗಲಾಗ ಕರ್ಕೊಂಡು ಉಂಡಿದಿ,
ಏನ್ರಿಪ್ಪ? ಹೌದು
ಹೆಂಡತಿ ಬಂದ ಮ್ಯಾಗ ಆ ಬೆಕ್ಕ ಬ್ಯಾಡ ಐತೆ ನಿನಗ,
ಹೌದು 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 ಯಪ್ಪ.
ಹೌದಿಲ್ಲ?
ಹೌದು.
ನಿನಗ ನಾ ಕೇಳ್ತೀನಿ ಮಾತ, ಹೆಂಗ?
ಹಾ. ಹೆಂಗ್ರಿಪ್ಪ?
ನಾ ಸಿಗೋಕ್ಕಿಂತ ಮೊದಲೇನು ಬೆಕ್ಕ ಸಾಕಿದ್ದೆ, ನಾ ಸಿಕ್ಕ ಮ್ಯಾಗೆ ಬೆಕ್ಕ ಸಾಕಿದೆ ನೀ?
ಹಾ ಹಾ, ಅದು ಬೇಕಲ್ರಿ.
ಇದನ್ನ ಹೇಳ, ನಾ ಹೇಳ್ತೀನಿ ನಿನಗ.
ಹಾ.
ಏನು ನಾ ಸಿಕ್ಕ ಮ್ಯಾಗ ಏನು ಬೆಕ್ಕ ಸಾಕಿದೋ
ಏನ್ ಬೆಕ್ ಸಿಕ್ಕ ಮ್ಯಾಗ ತಮ್ಮ ಸಿಕ್ಕಾನು?
ಇದನ್ನ ಹೇಳು, ಹೌದಿಲ್ಲ?
ಹಾ. ಹೌದು.
ಯಾಕಪ್ಪ ಅಂತಂದ್ರ ನಿನಗೆ ಒಂದು ನೆವ ಬೇಕಾಗಿತ್ತು, ಅಟ್ಟು ವಜ್ಜಾಗಿದ್ದೇವು ನಾವು.
ಹಾ. ಏನ್ರ ಮಾಡಿ ಬಿಡ್ಲಕ್ಕ.
ಮೊದಲು ಏನಾರೇ ಮಾಡಿ ಏನಿ ಕೆಟ್ಟ ಕೂನಿಗೆ ಹಿಡಿದೇವೋ, ಸಿಂದಗಿ ಭೀಮೋಣನ ಯಾಕೆ ಕಳಿಸ್ದಿ ಕರಿಲಕ್ಕ, ನೀನೇ ಬರ್ಬೇಕಾಗಿತ್ತು.
ಹಾ. ಹೌದು ಯಪ್ಪ.
ದೇವರಿಗೆ ಬಪ್ಪಣ್ಣನ ಯಾಕೆ ಕಳಿಸ್ರಿ?
ಹಾ, ಹಿಂದ್ಗಡೆ ಬಂದು ಕರ್ಕೊಂಡು ಹೋಗ್ಯದಲ್ಲ ಯವ್ವ ನಿನಗೆ.
ನೀನೇ ಬರ್ಬೇಕಾಗಿತ್ತು. ನಿನಗ ತಮ್ಮ ಹೈರಾಣದಾಗ ಅದ, ತಮ್ಮ ಲೋಕ ಕಲ್ಯಾಣಕ್ಕೆ ಹೋಗ್ಯಾನ, ತಮ್ಮ ಜಗ ಕಲ್ಯಾಣಕ್ಕೆ ಹೋಗ್ಯಾನ ಅನ್ನೋ ಅರಿವು ನಿನಗಿರ್ಲಿಲ್ಲ.
ಹಾ, ಹೌದು.
ಹೌದಿಲ್ಲ? ನಾಡ ಮ್ಯಾಲಿನ ದೈತರನ್ನ ಸಂಹಾರ ಮಾಡ್ಲಿಕ್ಕೆ ಹೋಗಿದ್ದೇನ.
ಹೌದು ಹೌದು ಹೌದು. ಹಾ ಹಾ, ಯಾವ ದೇಶಪ್ಪ? ಹಾ, ನೋಡ್ಕ ಅಲ್ಲಿ.
ಕುಂತಲ್ ದೇಶದೊಳಗ ಡೊಳ್ಳಾಸುರನ ಸಂಹಾರ ಮಾಡ್ಲಿಕ್ಕೆ ಹೋಗಿದ್ದೆ, ಅದಕ್ಕಾಗಿ ಬರೋದಾಗಿಲ್ಲ.
ಅದಕ್ಕಾಗಿ ಬರೋದಾಗಿಲ್ಲ ತಂಗಿ. ಹಾ
ದೈತ್ರನ ಮರ್ದನ ಮಾಡೋ ಸಂಬಂಧ ಹೋಗಿದ್ದೆ, ಅದಕ್ಕಾಗಿ ಬರೋದಾಗಲಿಲ್ಲ.
ಹಾ ಹಾ,
ಅದಕ್ಕೆ ತಪ್ಪು ತಿಳ್ಕೊಂಡು ನೀ ಏನು ಬರ್ಲಿಲ್ಲ.
ಹೌದ್.
ಮತ್ತ ಸುಡಗಾಡ ಕಾಡಿ ಬೇಡಿ ನಿನಗೇನು ಬೇಕಾಗಿದ್ದೆಲ್ಲ ತಗೊಂಡು ಬಂದರೆ ಏನು ಚಂದ ಹಬ್ಬ ಮಾಡಿ ಹೋದಿ.
ಹಾ, ಎಲ್ಲಿದ್ರಿ ಕಿರಿಕಿರ್ಲೆ?
ನನ್ನ ಹೆಂಡತಿಗೆ ಜೀವ ತಿಂದಿ, ಅದಕ್ಕೆ ತಿವಿಯೋದು ಮಾಡ್ದಿ, ಹೊಡೆಯೋದು ಮಾಡ್ದಿ,
ಹೌದು ಹೌದು, ಆ ಸೀರೆ. ಹೌದು ಹೌದು, ಆ ಸೀರೆ ಬೇಕಂದು ಈ ಜಂಪರ್ ಬೇಕು.
ಈ ಸೀರೆ ಬೇಕಂದಿ, ಮತ್ತ ನಿನ್ನ ಅರ್ಬಟ ತೋರಿಸೇ ಹೋಗಿದಿ ಬಂದು.
ಹಾ, ಹೌದು ಹೌದು,
ನೀ ಸುಖದ ಕಾಲ್ಯವ್ವ, ನೀ ಎಷ್ಟು ದಿನ ಇರ್ತಿ ಅಷ್ಟು ದಿನ ನೀ ಸುಖದಕ್ಕೆ ಅಲ್ಲ,
ಪೂರಾ ಇದಿ ಬೆನ್ ಹತ್ತಂಗ ಆಗ್ಯದ್ರಿ ನಮಗ ಅಕ್ಕ.
ಪಕ್ಕ ಇದೀನಿ ನೀ.
ಪೂರಾ ಇದೀಗ.
ಹೌದಿಲ್ಲ?
ಹೌದು.
ಆ ನಮ್ಮನಿ ಬೆನ್ ಹತ್ತಿ ಬಿಟ್ಟಾಳ ಒಟ್ಟ.
ಹಾ ಹಾ ಹಾ,
ಅದಕ್ಕೆ ಇನ್ನೊಂದು ಭೀಮಣ್ಣ ಮತ್ತೇನತ್ತ, ನನ್ನದಿಂದೇ ಜಗತ್ತದೊಳಗೆ ಬಿಳಿ ಗುಡಿ ಹುಟ್ಟಿ ಬೀರಪ್ಪತ್ತೆ ನಾಮ ಪ್ರಖ್ಯಾತ ಆಗ್ಯದ ನಿಂದು ಅತ್ತ ಹೇಳಿ ಮೊದಲನೇ ಸಂದನ್ಯಾಗ ಹೇಳ್ಯಾಳ.
ಹೆಂಗ್ರಿಪ್ಪ? ಏನಂದ್ರಿಪ್ಪ? ಹೌದು ಹೌದು, ಅಲ್ಲೇನು ಹೇಳ್ತಾಳ್ರಿ, ಮೊದಲು ತಾಯಿದಿಂದ ಆಗ್ಯದ ನಮಗೆ ಬಿಳಿಗುಡಿ ಹುಟ್ಟಿ ಬೆಳಿ ಬೀರಪ್ಪ, ತಾಯಿನೇ ಆಶೀರ್ವಾದ ಮಾಡ್ಯಾಳ ಮೊದಲು ನಮಗ.
ನಾ ಹತ್ತೀನಿ ಮಾಡ್ಯಾಳಿಲ್ಲ?
ಹೌದು.
ಹೌದೇವ?
ಹಾ
ಇಲ್ಲಿ ತಾಯಿನೇ ಆಶೀರ್ವಾದ ಮಾಡ್ಯಾಳ, ಇದು ಇರ್ಲಿ.
ಹಾ, ಏನತ್ತಾಳ್ರಿಪ್ಪ?
ಅಕ್ಕತ್ತಾಳ, ನೀ ಅಟ್ಟು ಬೆಳಿಬೇಕಾದ್ರ ನಾನೇ ಕಾರಣ ಇದೀನಿ ಅತ್ತ ಮೊದಲು ಹೇಳ್ಯಾಳ.
ಹೌದ್ ಹೌದು, ಹಾಕ್ನೆ.
ಯಾರು? ಅಕ್ನಿ. ಅಕ್ಕಗ ಪಕ್ಕ ತಲಿ ಕೆಟ್ಟದ, ಇವತ್ತು ತಲಿ ಸುದ್ದಿನಾಗಿಲ್ಲ,
ಹಾ, ಏನ್ ಮಾಡ್ಬೇಕನ್ನೋದು ಒಟ್ಟು ತಲೆಗೆ ಉಳ್ದಿಲ್ಲ ಅಕ್ಕಗೆ ಇವತ್ತು.
ಬರೀ ಅಡ್ಡೆ ಹರಗೋದು.
ಹೌದು
ಮತ್ತೆ ಎಲ್ಲ ಬಿಟ್ಟು ನೋಡು, ನಿಮ್ಮ ಅಪ್ಪದೇವ್ರ ಗಂಡಸರ್ ಕೆಲಸ ಮಾಡಿಲ್ಲ, ಹೆಂಗಸರ್ ಕೆಲಸ ಮಾಡ, ನೀನು ನನ್ನ ಮಗಳ ಕೈ ಮುಸುರಿ ತಿಕ್ಕತ್ತ.
ಹೌದು
ನಾ ಇಲ್ಲಿ ತಾಯಿನ ಬೆಳೆಸ್ಲಕತ್ತೀನಿ, ಆ ಕಡೆ ತಂದಿನ ಬೆಳೆಸ್ಲಕತ್ತಿದ್ದಿ, ನೀ ಯಾಕೆ ತಾಯಿ ಪಾರ್ಟಿ ಮಾತಾಡ್ಲಕತ್ತಿದ್ವಾ?
ಹೌದು, ತಾಯಿದೇವ್ರ ಸಂಗಟ ಎಲ್ಲರೂ ತಿಕ್ಕವ್ರು ಯಾರು? ಒಟ್ಟು ಮಂದಿ ಇವ್ರು ಅಪ್ಪದೇವರು ಮುಸುರಿನೂ ತಿಕ್ತಾರ, ಕಸನೂ ಹೊಡಿತಾರ. ಮುಂಜಾನೆ ನೋಡ್ಬೇಕು, ನಮ್ಮ ತಾಯಿದೇವ್ರ ಬಲ್ಲಿ ಇರ್ತಾರ ಇವ್ರು.
ಹೌದಿಲ್ಲ?
ಹೌದು.
ಅದಕ್ಕತ್ತಾಳ, ನಾ ಇವತ್ತು ತಾಯಿ ಪಾರ್ಟಿ ಹಿಡ್ದಿನ ಅಂದ ಬಳಕ ತಾಯಿದಷ್ಟೇ ಮಾತಾಡವಣ.
ಹಾ ಹಾ, ನಿಮ್ಮ ಅಪ್ಪದೇವ್ರು ನಾವು ಮಾತಾಡಲ್ಲ.
ನೀನು ಸೀರೆ ಉಡು, ನೀನು ನನ್ನ ಮಗಳ ಕೈಯಾಗ ಮುಸುರಿ ತಿಕ್ಕು,
ಹೌದು ಹೌದು, ಏನಾದ್ರು ಅದು ಗಂಡಸಿನ ಇದ್ರಲ್ಲ ನಿಮ್ಮ ಅಪ್ಪನ ಪಾರ್ಟಿ ಬಿತ್ತಿಯಲ್ಲ.
ಅದು ನಿಮ್ಮ ಅಪ್ಪನ ಪಾರ್ಟಿನೇ, ನನ್ನ ಪಾರ್ಟಿ ಏನು ಸೀರೆ ಉಡ್ಸೋದಟ್ಟೆ.
ಹಾ, ಹೌದು ಹೌದು ಹೌದು.
ಹೌದಿಲ್ಲ? ಏನಾದ್ರೂ ಜಗತ್ತದೊಳಗ ರೂಢಿ ಒಳಗಾದ ತಮಗೆಲ್ಲರಿಗೂ ಗೊತ್ತದ, ಹೆಚ್ಚಿಗೆ ಹೇಳೋಂಗೇನಿಲ್ಲ.
ಹಾ,
ಹೌದಿಲ್ಲ? ಏನಾದ್ರೂ ಸೀರೆ ಉಟ್ಕೊಂಡು ಕುಣಿತಾವ ನಿಮ್ಮ ಅಪ್ಪದೇರು.
ಒಟ್ಟು ಮಂದಿ ಗುಡ್ಡದಾಗ ನೋಡ್ಬೇಕ್ರಿ, ಅದೇನೋ ದಗದ ಅದೇನು ಅನ್ನಲ್ರಿಪ್ಪ ನಾವು.
ಹೌದಿಲ್ಲ?
ಹೌದು.
ಅದಕ್ಕೆ ಭೀಮಣ್ಣ, ನಿನ್ನ ಹೇಳ್ತೀನಿ, ಆ ಕಾರ್ಯವಡೆಗಿಟ್ಟಿ ನೀ ಯಾಕೆ ಗ್ವಾಡಿಗೇರಿ ಗುಡದಾಗ ತಪ್ಪಸ್ಕೋತ ಥಣಿ ಎಣಿ ಎಣಿ ಹೊಡ್ಕೊಳ್ತಾ ಕಲ್ಲರ ತಾವೊಂದು ಹೊಡ್ಕೋತೀನಿ.
ಹಾ, ನಿಮ್ಮ ಅಪ್ಪನೇ ಎಲ್ಲ ಕೇಳ್ಬೇಕು ಯಾವ ಬಾಯಿ.
ನಿಮ್ಮ ಅಪ್ಪನೇ ಇದ್ದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಪಾಪ ನಮ್ಮವ್ ನಂಬಿ ಬಂದಿತ್ತು ನಿಮ್ಮ ಅಪ್ಪಗ.
ಹಾ.
ತಂದಿನ ಒಗದು ಬಿಟ್ಟು ಬಂದಿದಳು.
ಹೌದು.
ಗಂಡ ಬಂದಾನಂತ ಹೇಳಿ ಮತ್ ಅಂತಕ್ಕಿನ ಒಯ್ದು ಆರೆ ಒಳಗೆ ಇಟ್ಕಿಸಿ ಅಂದ್ರ ನೀವು ಹೋಗಿ ಎಲ್ಲೇ ಕಲ್ಲು ಪಡ್ಯಾಗ ತಪಸ್ ಕೂತ್ರ.
ಹೌದು ಹೌದು. ಖಾಲಿ ಕೂತ್ ಹಾ, ಹ್ಯಾಂಗ ಹುಡುಕಾಡ್ಕೋತ ಬರೋದ್ರಿ?
ಅದಕ್ಕ ಯಾಕ ತಪಸ್ ಕೂತಾನ ಬೀರದೇವ್ರ? ಇಲ್ಲಿನೂ ಬರ್ಬೇಕು, ಅವನಿಗೂ ಹೋಗ್ಬೇಕೇ ನಾವು.
ಹೌದು ಹೌದು. ಯಾಕ್ರಿಪ್ಪ?
ಜಗತ್ತ ಕಲ್ಯಾಣ ಮಾಡ್ಬೇಕಾಗಿತ್ತು. ಕ್ವಾಣೇಶ್ವರ ದೈತನ ಸಂಹಾರ ಮಾಡಿದ್ದ.
ಮಾಡಿದ್ದ.
ಮಾಡಿ ಗುರುವಿನ ಮನಸ್ಸಿಗೆ ಶಾಂತಿ ಇರ್ಲಿಲ್ಲ. ಗ್ವಾಡಿಗೇರಿ ಗುಡ್ದಾಗ ಹೋಗಿ ತಪಸ್ಸು ಕೂತ.
ಹೌದು ಹೌದು ಹೌದು.
ಅಲ್ಲಿ ಮನಃಶಾಂತಿ ಮಾಡ್ಕೊಂಡು ನನ್ನಪ್ಪ ಬೀರದೇವರ ಮುಂದೆ ಜಗತ್ ಸಂಚಾರ ಮಾಡಿ ಜಗ ಕಲ್ಯಾಣ ಮಾಡ್ಯಾನ.
ಹಾ ಹಾ. ಹೌದು.
ಅದಕ್ಕ ನನ್ನ ಆತ್ಮೀಯ ಬಂಧುಗಳೇ, ಇಲ್ಲಿವರೆಗೆ ತಾವೆಲ್ಲ ಬಹಳ ಚಂದ ಹಾಡ ಕೇಳಿರಿ.
ಹೌದು. ಹೌದು.
ಇನ್ನೇನು ಹೊತ್ತು ಹೊಂಟಾದ.
ಹಾ ಹಾ.
ಯಥಾ ಪ್ರಕಾರ ಇನ್ನು ಗುರು ನೋಡಿ ಹಾಡಿ ಮತ್ತ ನಮ್ಮ ಇವತ್ತು ಹಗಲ ಕಾರ್ಯಕ್ರಮ ಅದಾವ್ರಿ.
ಹೌದಲ್ರಿಪ್ಪ.
ಮತ್ತ ಈ ಕಡೆ ಇಂಡಿ ತಾಲೂಕ್ ಹೋಗೋದದ.
ಹಾ ಹಾ.
ಇನ್ನ ಯಥಾ ಪ್ರಕಾರ ಹೆಂಗ್ರಿ?
ಎಂಟ್ರ ಮಟ್ಟಾರ.
ಇನೇ ಗೆದ್ದಿ ನೆಪನಿ?
ಹಾ, ಈಗ ಎದ್ದಾರೆ ದೇವ್ರದು.
ಇನೇ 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 ಎಚ್ಚರಾಗ್ಯದ್ರಿ.
ನಾವೇನು ಬಾರ ರಾತ್ರಿ ಒಂದ್ ಎರಡಕ್ಕೆ ಬಂದು ಹಾಳಾಗ್ತಾರಂತಾರೆ ಅವರು.
ಅದು ಏನು ಇಡತನ ಒಟ್ಟು ಕನಸ್ನ್ಯಾಗ ಏನೋ ನಡ್ದದ.
ಹಾ, ಕನಸಿನಾಗ ಏನೋ ನಡ್ದ ಅನ್ನಂಗೆ ಆಗ್ಯದ. ಈಗ ಪೂರ ಎಚ್ಚರ ಆಗ್ಯದ ಅವ್ರಿಗೆ. ಹಾ, ಆಯ್ತು ಆಯ್ತು. ನಮ್ ಶುರು ಮಾಡಿವ್ರಿ ಮುಗ್ದರಿಗೆ ಉದ್ಕಡಿ ತೊಗೊಬರೋದು ಅಟ್ಟೆ ಕೆಲಸ ನಿಮ್ಮದು. ಹಾ.
ಈಗ ರೀ ನಾ ಏನು ಹೆಚ್ಚಿಗೆ ಮಾತಾಡಲ್ಲ. ಇನ್ನು ಗುರುನುಡಿ ಹಾಡಿ ಆರತಿ ಮಾಡ್ತೀನಿ ಅಷ್ಟೇ. ಯಾಕಪ್ಪ ಅಂತಂದ್ರ
ಒಂದೆರಡು ಉದ್ಕಡಿ ತೊಗೊಂಬರ್ರಿ ನೀವು.
ಹಾ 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 ಆಯ್ತು, ಇಲ್ಲಿ ಗೌಡ್ರು ಹೇಳತ್ತಾರ.
ಆಯ್ತು, ಬರ್ಲಿ ಹಾಡ.
ಸಂಸಾರ ಎಂಬುದು ಹಗರಿಲ್ಲ ತಂಗಿ, ತಿಳದ ನಡಿಬೇಕಾಯೇ ಹುಚ್ಚು ಮಂಗಿ. ಸಂಸಾರ ಮಾಡಿದರ ತಲೆ ಬಾಗಿ, ಹೌದೌದು ಹಣಬೇಕ ನೆರಿ ಹೊರಿ ಕೂಗಿ. ನಾಚಿ ನಡಿಬೇಕ ನಾಚಿ ನಡಿಬೇಕ ತಲೆ ಬಾಗಿ, ಕೀರ್ತಿ ಉಳಸವ್ವ ನೀ ಕೊನೆವರೆಗೆ. ನಾಚಿ ನಡಿಬೇಕ ನೀ ತಲಿ ಬಾಗಿ, ಕೀರ್ತಿ ಉಳಸವ್ವ ನೀ ಕೊನೆವರೆಗೆ.
ನಾ ಬ್ಯಾಡ ಅಂದಿದ ಮದ್ವಿ ಗಂಟಾಕ್ಯರ ಹುಡುಗಿ ಬಳ ಬೆರಿಕೆ ಆದ ಸಂಸಾರ ಸುಡುಗಿ. ಬ್ಯಾಡ ಅಂದಿದ ಮದ್ವಿ ಗಂಟಾಕ್ಯರ ಹುಡುಗಿ ಬಳ ಬೆರಿಕೆ ಆದ ಸಂಸಾರ ಸುಡುಗಿ.
ಸತ್ಯ ಶರಣರಿಗೆ ಶೀರ ಬಾಗಿ, ಮಚ್ಚಿಲೆ ಹೊಡಿಬೇಕ ಮಂಗೆ ಮನುಷಿಗಿ. ನಿತ್ತ ನೋಡ ಜ್ಞಾನದ ಬೆಳಕಿಗಿ, ಕಲ್ಮಶ ಕಿತ್ತಿ ಒಗದು ಮಾಡ್ತಾನ ಕಡಿಗಿ.
ಸಿದ್ದುನ ಗಾಯನ ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ. ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ.
ನಾ ಬ್ಯಾಡ ಅಂದಿದ ಮದ್ವಿ ಗಂಟಾಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತುಡುಗಿ. ಬ್ಯಾಡ ಅಂದಿದ ಮದ್ವಿ ಗಂಟಾಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತುಡುಗಿ.